ವೀರ ಕನ್ನಡಿಗರ ಸೇನೆ ನಮ್ಮ ಸುಲೇಪೇಟೆ ಗ್ರಾಮದ ಘಟಕದ ವತಿಯಿಂದ ನನ್ನೆಲ್ಲ ಚಿಂಚೋಳಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಗ್ರಾಮ ಘಟಕದ ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾ ಕಮಿಟಿ ಪದಾಧಿಕಾರಿಗಳು, ರಾಜ್ಯ ಸಮಿತಿ ಪದಾಧಿಕಾರಿ ಕೂಡಿಕೊಂಡು ಒಂದು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿ ಮನವಿ ಸಲ್ಲಿಸ್ತಾ ಇದ್ದೀವಿ. ನಾವು ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ರಾಜ್ಯದಲ್ಲಿ ಅತಿವೃಷ್ಟಿ ಮಳೆ, ಅದರಲ್ಲೂ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿ ಬಹಳಷ್ಟು ಅತಿವೃಷ್ಟಿ ಮಳೆಯಾಗಿ ಸಂಪೂರ್ಣವಾಗಿ ಮುಂಗಾರು ಬೆಳೆಗಳೇನದ ನೀರಲ್ಲಿ ಮುಳುಗಿ ಕೊಚ್ಚೋಗ್ಯಾವ. ರೈತರು ಏನದ ಪೂರ ಕಂಗಾಲಾಗಿದ್ದಾರೆ. ದಯಮಾಡಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಕೂಡ ನಮ್ಮ ಕಲಬುರಗಿ ನಗರ ಬಂದು ಸಮೀಕ್ಷೆ ಮಾಡಿದ್ದಾರೆ. ನಾನು ಉಸ್ತುವಾರಿ ಸಚಿವರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕೃಷಿ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಪ್ರತಿ ಎಕರೆಗೆ 20,000 ಪರಿಹಾರ ನೀಡಿದ್ರೆ ರೈತರು ಬದುಕ್ತಕ್ಕಂಥ ಪರಿಸ್ಥಿತಿ ಇದೆ. ದಿನನಿತ್ಯದ ಉಪಜೀವನ, ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೀವಿ. ದಯಮಾಡಿ ಏನದ ಎಕರೆಗೆ 20,000 ನೀಡಿ ಅವ್ರ ಬೆನ್ನೆಲುಬಿಗೆ ನಿಂತ್ಕೊಳ್ಬೇಕು. ಯಾಕಂದ್ರೆ ಎಕರೆಗೆ 5,000, 6,000 ಕೊಟ್ಟರೆ ಯಾವುದೇ ರೀತಿ ರೈತರಿಗೆ ಉದ್ಧಾರ ಆಗಲ್ಲ, ರೈತರು ಜೀವನ ನಡೆಸೋಕೆ ಆಗಲ್ಲ. ಈ ಒಂದು ಬೇಡಿಕೆ. ಇನ್ನು ಎರಡನೇ ಬೇಡಿಕೆ ಏನದಂದ್ರೆ, ಇಲ್ಲಿ ಸುಲೇಪೇಟೆ ಗ್ರಾಮದಲ್ಲಿ ಇರ್ತಕ್ಕಂಥ ಏನಿವತ್ತು ಸರ್ಕಾರಿ ಆಸ್ಪತ್ರೆ ಅದ, ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಬಾಣತಿಯ ಒಂದು ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಚಿಕಿತ್ಸೆ ವ್ಯವಸ್ಥೆ ಆಗಿರ್ಬೋದು, ದುಡ್ಡನ್ನು ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆ ನಡೆದಿದೆ. ಇಲ್ಲಿ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಾರ, ಭ್ರಷ್ಟಾಚಾರಕ್ಕೆ ಅವರೇ ನೇರವಾಗಿ ಹೊಣೆ ಆಗ್ತಾರಕ್ಕಂತ ಸಂದರ್ಭ ಹೇಳಕ್ ಬಯಸ್ತಾ ಇದ್ದೀವಿ. ಆ ಸರ್ಕಾರಿ ಆಸ್ಪತ್ರೆಯಲ್ಲಿನ ಭ್ರಷ್ಟಾಚಾರ ತಡೆ ಹಿಡಿಬೇಕಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಅದೇ ರೀತಿ ಸುಲೇಪೇಟೆ ಗ್ರಾಮದಲ್ಲಿ ಹದಗೆಟ್ಟು ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗ್ಯಾವ. ದಯಮಾಡಿ, ಯಾಕಂದ್ರೆ ಇದ್ರ ಬಗ್ಗೆ ನಮ್ಮ ಶಾಸಕರಾಗಲಿ, ಉಸ್ತುವಾರಿ ಸಚಿವರಾಗಲಿ ಮತ್ತು ಜಿಲ್ಲಾಧಿಕಾರಿಗಳಾಗಲಿ, ತಹಸೀಲ್ದಾರ್ ಸಾಹೇಬರಾಗಲಿ, ದಯಮಾಡಿ ಸುಲೇಪೇಟೆ ಗ್ರಾಮದಲ್ಲಿ ಇರ್ತಕ್ಕಂಥ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿವೆ, ಅವುಗಳ ಬಗ್ಗೆ ಶೀಘ್ರವೇ ಸುಧಾರಣೆ ಮಾಡಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಾವು ಇನ್ನೊಂದು ವಿಶೇಷವೇನೆಂದರೆ, ಕೃಷಿ ಸಚಿವರು ಈ ನಮ್ಮ ಭಾಗಕ್ಕೆ ಯಾವುದೇ ಒಂದು ಸಮೀಕ್ಷೆಗೆ ಆಗಮಿಸಿಲ್ಲ. ಇದನ್ನು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತು ಚಲುವರಾಯ ಸ್ವಾಮಿಯವರು ಬರೇ ಮಂಡ್ಯಕ್ಕೆ, ಶಿವಮೊಗ್ಗಕ್ಕೆ, ಬೆಂಗಳೂರು ಕಟ್ಟೆ ಸೀಮಿತರಾಗ್ಯಾರ. ದಯಮಾಡಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ ಅವ್ರ ಕೃಷಿ ಸಚಿವರು ಒಂದು ಹೇಳಿಕೆ ಕೂಡ ನೀಡಿಲ್ಲ, ಇಲ್ಲಿ ಬಂದು ಸಮೀಕ್ಷೆ ಕೂಡ ಮಾಡಿಲ್ಲ. ಅದಕ್ಕೆ ನಾಚಿಕೆ ಬರ್ಬೇಕಂತ ಹೇಳ್ತಾ ಇದ್ದೀವಿ. ಕೃಷಿ ಸಚಿವರು ಈಗಲಾದರೂ ಅರ್ಥ ಮಾಡಿಕೊಂಡು ಈ ಭಾಗದ ಬಗ್ಗೆ ಕಳಕಳಿ ಉಳಿಸಿ ರೈತರ ಬಗ್ಗೆ ಪ್ರತಿ ಎಕರೆಗೆ 20,000 ನೀಡಿ ಬೆನ್ನೆಲುಬಾಕಂತೇಳಿ ಸಂದರ್ಭ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಹೆಸರು?
ಅಮೃತ್ ಪಾಟೀಲ್ ಸಿರ್ನೂರು, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆ.
ಕನ್ನಡಿಗರ ಸೇನೆ ಸಂಘಟನೆ ವತಿಯಿಂದ ನಮ್ಮ ಈಗ ಇವತ್ತು ಸುಲೇಪೇಟೆ ಗ್ರಾಮದಲ್ಲಿ ಒಂದು ಬೆಳೆ ಪರಿಹಾರ, ಚಿಂಚೋಳಿ ತಾಲೂಕಿನ ಎಲ್ಲ ಎಲ್ಲ ಕಡೆ ತಾಲೂಕಾ ಕಡೆಗಳಿಂದ ಪೂರ ಮಳೆ ಬಂದು ಪೂರ ಬೆಳೆ ಹಾನಿಯಾಗಿದೆ. ಹೆಸರು, ಉದ್ದು, ತೊಗರಿ ಎಲ್ಲ ಹಾಳಾಗಿದೆ. ರೈತರು ಭಾಳ ಕಂಗಾಲಾಗಿದ್ದಾರೆ. ಬಾಕಿ ತಂದು ಎಲ್ಲ ಹೊಲಗಳಲ್ಲಿ ಇದು ಮಾಡಿ ಅವರು ಅವ್ರದ್ದು ಗೊಬ್ಬರ ಮತ್ತು ಬೆಳೆ ಎಲ್ಲ ಸಾಲ ತಂದು ಇದು ಮಾಡಿಲ್ಲ. ಅವರಿಗೆ ಮತ್ತು ಅವ್ರಿಗೆ ಪರಿಹಾರ 20,000 ಕೊಡಬೇಕಂತ ಹೇಳಿ ವಿನಂತಿ ಇದೆ. ಮತ್ತು ಇಲ್ಲಿ ಸುಲೇಪೇಟ ಗ್ರಾಮದಲ್ಲಿ ಎಲ್ಲ ಚಿಂಚೋಳಿ ತಾಲೂಕದಲ್ಲಿ ರಸ್ತೆ ಸಮಸ್ಯೆ ಇದೆ. PW ರಸ್ತೆ ಸಮಸ್ಯೆ ಇದೆ. ರಸ್ತೆ ಸುಧಾರಣೆ ಮಾಡಬೇಕಂತೇಳಿ ವಿನಂತಿ ಇದೆ. ಮತ್ತು ಇಲ್ಲಿ ಸುಲೇಪೇಟ ಗ್ರಾಮದಲ್ಲಿ ಆಸ್ಪತ್ರೆಯಲ್ಲಿ ತೊಂದರೆ, ಜಗನ ತೊಂದರೆ ಇದೆ. ಅದು ಸಮಸ್ಯೆಯನ್ನು ಪರಿಗಣಿಸಬೇಕಂತೇಳಿ ವಿನಂತಿ ಇದೆ. ವೀರಕನ್ನಡ ಸೇನೆ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ವಿಠಲ್ ಕುಸಾಳೆ ಅಂತ.
ಎಲ್ಲರಿಗೆ ನಮಸ್ಕಾರ. ನಮ್ಮ ಸುಲೇಪೇಟ್ ಗ್ರಾಮ ಘಟನದ ವೀರ ಕನ್ನಡ ಸೇನೆ ಇಂದು ನಾವು ಎಲ್ಲರೂ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ಮತ್ತು ಎಲ್ಲ ಘಟನಾ ಅಧ್ಯಕ್ಷರು ಕಲ್ತು ನಾವು ಸ್ಟ್ರೈಕ್ ಮಾಡ್ಲತ್ತೀವಿ. ನೀರು ಬಂದ ಸಲುವಾಕ ಮತ್ತು ಬೆಳೆಗಳನ್ನು ತೊಗರಿ, ಇದು ಹೆಸರು, ಉದ್ದು ಎಲ್ಲ ಕಲ್ತು ಹೋಗಿದ್ದೆ. ಹೋಗಿ ಸಲಾಗ ಪರಿಹಾರ ಕೊಡು ಅಂತೇಳಿ ನಮ್ಮ 20,000 ರೂಪಾಯಿ ಎಕ್ಕರ್ಕ ನಮ್ಮದು ವಿನಂತಿ ಇದೆ, ದಯಮಾಡಿ ಕೊಡ್ಬೇಕಂತ ಹೇಳಿ. ಮತ್ತು ಈ ರಸ್ತೆಯಲ್ಲಿ ರೋಡು ಖರಾಬ್ ಇದೆ, ಆ ರೋಡನ್ನು ಸರಿಯಾಗಿ ಮಾಡ್ಬೇಕಂತ ವಿನಂತಿ ಇದೆ. ಈ ಜಗನ್ನಾಥ್ ಅಂಥೇಳಿ ಹಾಸ್ಪಿಟಲ್ನಲ್ಲಿ ರಕ್ತ ಟೆಸ್ಟ್ ಮಾಡಿದ ರಿಪೋರ್ಟ್ ಕೊಡು ಅಂತಂದ್ರೆ ಅಲ್ಲಿ ದವಾಖಾನೆಗೆ ನಾ ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ಕೊಡ್ತೀರಿ ನೀವು, ನಾನು ಒಂದು 1000 500 ರೂಪಾಯಿ ಕೊಡ್ಲಾಕ ಬರಲ್ಲ, 100 200 ಕೊಡ್ಲಾಕ ಬರಲ್ಲ, ನಾವು ಎಲ್ಲ ಕಲ್ತಿದ್ವಿ ಅಂತ ಹೇಳಿ ಅವ ಈ ಮಾತು ಅಂದೆ ಸಲುವಾಗ ನಾವು ಅವನಿಗೆ ಸಸ್ಪೆಂಡ್ ಮಾಡ್ಬೇಕಂತ ನಮ್ದು ವಿನಂತಿ ಇದೆ. ಸಸ್ಪೆಂಡ್ ಮಾಡೇ ಮಾಡಬೇಕು ಅವನು ಜಗನ್ನಾಥುಗ ಅಂತ ನಮ್ಗೆ ವಿನಂತಿ ಇದೆ. ಮತ್ತು ಎಲ್ಲ ಕಡೆಯಿಂದ ಎಲ್ಲ ನಮ್ಮ ವೀರ ಕನ್ನಡ ಸೇನೆ ಸಂಘಟನೆ ಕಡೆಯಿಂದ ನಾವು ಎರಡು ಮಾತಾಡಿ ಮುಗಿದ್ಬಿಟ್ಟು. ಜೈ ಹಿಂದ್, ಜೈ ಕರ್ನಾಟಕ.
ಚಿಂಚೋಳಿ ತಾಲೂಕ ಗ್ರಾಮ ಘಟಕ, ಸುಲಪೇಟ್ ಗ್ರಾಮ ಘಟಕದಲ್ಲಿ ಇವತ್ತು ಸ್ಟ್ರೈಕನ್ನು ಮಾಡಿದ್ದೆವು. ಹಾಗೂ ರೋಡು ರಸ್ತೆಯಲ್ಲಿ ಖರಾಬಾಗಿದೆ ಹಾಗೂ ಹಾಸ್ಪಿಟಲಲ್ಲಿ ಪ್ರಾಬ್ಲಮ್ ಇದೆ. ಹಾಸ್ಪಿಟಲಲ್ಲಿ ಕರೆಕ್ಟಾಗಿ ವ್ಯವಸ್ಥೆ ಮಾಡ್ತಾ ಇಲ್ಲ ಅಂತೆ. ಹಾಗೂ ಮತ್ತು ರೈತರು ಪರಿಹಾರ 25,000, ಎಕರೆಗೆ 25,000ನು ಕೊಡಬೇಕಂತ ಬೇಡಿಕೆ ಇದೆ. ಅದಕ್ಕಾಗಿ ಎಲ್ಲರೂ ಕೊಡಬೇಕು. ನಮ್ಮ ಇವರ ಕನ್ನಡ ಸಂಘಟನೆಗಳು ಎಲ್ಲರೂ ಬಂದಿದ್ದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಹೆಸರು ಗೋಪಾಲ್ ಗುಡಗುಟ್ಟಿ.